ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕರ್ನಾಟಕಕ್ಕೆ ಸೇವೆ ಮಾಡ್ತಿದ್ದಂಥ ಪಾಲಿ ನಾರಿಮನ್ರವರು ನಮ್ಮಿಂದ ಅಗಲಿದ್ದಾರೆ. ನಾವೆಲ್ಲ ಬಹಳಷ್ಟು ದುಃಖದಲ್ಲಿದ್ದೇವೆ ಹಾಗೂ ನಮ್ಮ ಕರ್ನಾಟಕಕ್ಕಂತೂ ದೊಡ್ಡ ಹಾನಿ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಈಗಾಗಲೇ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರು ಗೃಹ ಸಚಿವರು ಹೇಳಿದ ಹಾಗೆ, ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ ಹಾಗೆ, ಹಿಂದಿನ ನೀರಾವರಿ ಸಚಿವರಾದ ಎಂ ಬಿ ಪಾಟೀಲ್ ಹೇಳಿದ ಹಾಗೆ ಒಂದು ಘನವಾದ ವ್ಯಕ್ತಿತ್ವ ಮಾನ್ಯ ಪಾಲಿ ನಾರಿಮನ್ ರದಿತ್ತು.
ಶರತ್.
ಅವರು ನಮ್ಮ ವಕೀಲರು ಅನ್ನೋದಕ್ಕಿಂತ ಅವರು ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಿದ್ರು ಅನ್ನೋದಕ್ಕಿಂತ ಅವರ ದೃಷ್ಟಿ ಸದಾಕಾಲ ರಾಷ್ಟ್ರದ ಐಕ್ಯತೆ ಹಾಗೂ ರಾಷ್ಟ್ರದ ಸಮಸ್ಯೆಗಳನ್ನ ಬಗೆಹರಿಸುವತ್ತ ಇರ್ತಿತ್ತು. ನಾವೆಲ್ಲ ಇಲ್ಲಿ ಆವೇಶದೊಳಗ ಒಂದ್ ಹನಿ ನೀರು ಬಿಡೋದಿಲ್ಲ, ಯಾರೇನ್ ಹೇಳಿದ್ರು ಏನು ನಾವು ಕೇಳೋದಿಲ್ಲ, ಹಂಗ ಹಿಂಗ ಅಂತೇಳಿ ಇಲ್ಲಿ ಬಹುಶಃ ಡಾಕ್ಟರ್ ಪರಮೇಶ್ವರ್ ಅವರು ಅವ್ರ ಹತ್ರ ಹೋಗಿದ್ದಾರೆ, ಬೊಮ್ಮಾಯಿ ಅವರು ಹೋಗಿದ್ದಾರೆ, ಎಂ ಬಿ ಪಾಟೀಲ್ ಹೋಗಿದ್ದಾರೆ, ತಾವು ಹೋಗಿದ್ದೀರಿ. ನಾನು ಸಾಕಷ್ಟು ಸಂದರ್ಭದಲ್ಲಿ ಹೋದೆ. ನಾವು ಹೆಂಗ ಇರ್ತಿದ್ವಿ ಅಂದ್ರೆ, ಏನೋ ಒಂದು ತಪ್ಪು ಹೆಜ್ಜೆ ಹಾಕಿವೇನೋ ಅಂತೇಳಿ ಹುಡುಗರು, ವಿದ್ಯಾರ್ಥಿಗಳು ಪ್ರಿನ್ಸಿಪಲ್ ಚೇಂಬರ್ನಾಗ ಹೋಗೋ ಮುಂದೆ ಹೆಂಗೊಂದು ಭಯದ ವಾತಾವರಣ ಇರ್ತಿತ್ತಲ್ಲ, ಆ ರೀತಿ ನಾವು ಅವ್ರ ಹತ್ರ ಹೋಗ್ತಿದ್ವಿ. ಅಂದ್ರೆ ನಮ್ಮ ಸಣ್ಣ ತಪ್ಪನ್ನು ಸಹಿತ Mister Minister, how can you afford to say that? ನಾವು ನಮ್ಮ ವಕೀಲರಂದ್ರೆ ನಾವೇನ್ ಹೇಳ್ತೇವೆ ಅದನ್ನ ಹೇಳ್ಬೇಕು ಅಂತ ಹಿಂಗ ಒಂದು ಲೆಕ್ಕದೊಳಗೆ ಇರ್ತೇವೆ ನಾವು. ಆದ್ರೆ ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ, ಮಂತ್ರಿಗಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ರು. ನಾನು ಈ ಕೃಷ್ಣ ವಿಚಾರದಲ್ಲಿ ಅವರ ಹಲವಾರು ಕಾನ್ಫರೆನ್ಸ್ನೊಳಗೆ ನಾನು ಕುಳಿತು ಭಾಗಿಯಾಗಿದ್ದೆ. ಮಾನ್ಯ ಮೋಹನ್ ಕಾತರ್ಕಿ ಅವರು ನನಗೆ ಅವ್ರಿಗೆ ವೈಯಕ್ತಿಕವಾಗಿರ್ತಕ್ಕಂಥ ಹೆಚ್ಚು ಸಂಪರ್ಕ ಇತ್ತು ಅನ್ನೋದಕ್ಕೆ I express my interest to be part of the conference. ಅದಕ್ಕೆ ಕಾನ್ಫರೆನ್ಸ್ನೊಳಗೆ ಕೂತಾಗ ಅವರು ಆ ಪ್ರಿಪರೇಷನ್ ಮಾಡುವಾಗ ಮೈಯಾಗ ದೇವರು ಬಂದಂಗ ಚರ್ಚೆ ಮಾಡ್ತಿದ್ರು ಅವರು. Sometimes he was just to throw a book, just to throw the file. ನಮ್ಮ ಇಂಜಿನಿಯರ್ಸ್ನವ್ರನ್ನ ಅವ್ರು ಕೇಳೋ ಪ್ರಶ್ನೆ ನೋಡಿದ್ರೆ ಇವರು ಒಂದು ಮೂರು ದಿವಸ ಹೆಚ್ಚಿಗೆ ಓದ್ಕೊಂಡು ಬಂದಿರ್ತಿದ್ರು. ಮೂರು ದಿವಸ ಅದನ್ನ ಆ ದಣಿವು ಆರಿಸ್ಕೊಳ್ಳೋದಕ್ಕೂ ಇವರು ಟೈಮ್ ಹಿಡಿತಿತ್ತು ಇವ್ರಿಗೆ. ಅಷ್ಟು ಗಂಭೀರವಾಗಿ ಚಿಂತನೆ ಮಾಡಿ ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡಿದವರು. ಯಾವಾಗ್ಲೂ ನಮ್ಮ ಕರ್ನಾಟಕ ತಪ್ಪು ನಿಲುವನ್ನ ತಾತು ಅಂತೇಳಿ ಸುಪ್ರೀಂ ಕೋರ್ಟ್ನಲ್ಲಿ ಯಾವ ಜಡ್ಜಸ್ಸು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿರ್ತಕ್ಕಂಥ ನಮ್ಮ ನಿಲುವುಗಳನ್ನ ಶೇಪ್ ಮಾಡಿ ಕರ್ನಾಟಕಕ್ಕೆ ನ್ಯಾಯವನ್ನ ತಂದುಕೊಟ್ಟವರು ಫಾಲಿ ನಾರಿಮನ್ ಅವರು. ಬಹಳಷ್ಟು ಕೇಸ್ ಗೆದ್ದಿದ್ದೇವೆ, ಕೆಲವುದರಲ್ಲಿ ಸೋತಿದ್ದೇವೆ. ಆದ್ರೆ ಎಲ್ಲದರಲ್ಲೂ ಸಹಿತ ನಮ್ಮ ಕರ್ನಾಟಕ ರಾಷ್ಟ್ರೀಯತೆಯ ಬಗ್ಗೆ ವಿಶೇಷ ಗಮನ ಕೊಡ್ತದೆ ಅನ್ನೋದನ್ನ ಎತ್ತಿ ತೋರಿಸಿದವರು ನಾರಿಮನ್ ಅವರು. ನಮ್ಮ ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಸೇವೆ, ಅದೆಲ್ಲದಕ್ಕಿಂತ ಹೆಚ್ಚು ಕರ್ನಾಟಕದ ಬಗ್ಗೆ ಅವ್ರಿಗೆ ಇದ್ದಂಥ ಅಭಿಮಾನ, ಕಳಕಳಿ, ಆ ಎಮೋಷನಲ್ ಅಟ್ಯಾಚ್ಮೆಂಟ್. ಇಲ್ಲೇ ಅವ್ರು ಮನಿ ಮಾಡಿದ್ರು. ಅವರು ಅವರೊಂದು ಇಲ್ಲಿ ಫ್ಲಾಟ್ ತಗೊಂಡು ಇದ್ರು. ಆ, ಸೂಟಿಯಲ್ಲಿ ಒಂದು ತಿಂಗಳ ಅದೆಲ್ಲ ಇಲ್ಲೇ ಬಂದಿರ್ತಿದ್ರು. ಅಧ್ಯಕ್ಷರೇ, ಅವರು if is not in the conference, if is not in official capacity for discussion, ಖಾಸಗಿಯಾಗಿ ಮಾತಾಡುವಾಗ ಇಷ್ಟು ಆತ್ಮೀಯತೆ, ಇಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾ ಇದ್ರು. ಅಂತ ವ್ಯಕ್ತಿತ್ವಗಳೇ ಬಹಳ ಕಡಿಮೆ ಅಂತ ಅನಿಸ್ತದೆ.
Okay.
ಈಗಾಗ್ಲೇನ ಬಸವರಾಜ್ ಅವರು ಪ್ರಸ್ತಾಪ ಮಾಡ್ದಂಗೆ, ಎಂ ಬಿ ಪಾಟೀಲ್ ಹೇಳ್ದಂಗೆ ಅವರ ಸ್ಮರಣೆ ನಮ್ಮ ಕರ್ನಾಟಕದವ್ರ ಹತ್ರ ಇರಬೇಕು. ಅಲ್ಲೇ ಅಲ್ಲೇ ಯಾವುದೋ ಒಂದು ಕಟ್ಟಡಕ್ಕೆ ನಾಮಕರಣ ಮಾಡೋದು ಅದು ಇಂಥವು ಬಿಟ್ಟು ನಾವು ಒಂದು ಯಾವ್ದಾದ್ರು ಇಂಪಾರ್ಟೆಂಟ್ ಕ್ಯಾನಲ್ಗೆ ಅವರ ಹೆಸರನ್ನ ಇಟ್ಟರೆ ಅದು ಸೂಕ್ತ ಆದೀತೇನೋ ಅಂತ ಹೇಳಿ ಮಾನ್ಯ ನೀರಾವರಿ ಸಚಿವರಿಗೆ, ಡಿ ಸಿ ಎಂ ಅವ್ರಿಗೂ ಸಹಿತ ನಾವು ಸಜೆಸ್ಟ್ ಮಾಡ್ತೀವಿ. ಆ ಚರ್ಚೆಯನ್ನ ಮತ್ತೆ ನಾವು ಮಾಡಿ ಇದು ಮಾಡೋಣ.
Okay.
ಮತ್ತೊಮ್ಮೆ ಪಾಲಿ ನಾರಿಮನ್ ಅವರು ರಾಷ್ಟ್ರದ ಒಬ್ಬ ಅತ್ಯಂತ ದೊಡ್ಡ ನ್ಯಾಯವಾದಿ, jurist. He is more a jurist than just an advocate. ಅವರಿಗೆ ಸಿಕ್ಕಂತ ಪದ್ಮವಿಭೂಷಣ, ಯಾವುದೇ ಪದ್ಮ ಅವಾರ್ಡ್ಸ್ ಇರಲಿ, ಅದಕ್ಕಿಂತ ಹೆಚ್ಚು ಅವರು ಎತ್ತರದಲ್ಲಿದ್ದಂಥವರು. ಅವರನ್ನ ಈ ಸಂದರ್ಭದಲ್ಲಿ ಶ್ರದ್ಧಾಂಜಲಿ ಮೂಲಕ ಗೌರವ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
Sushma.